ರಾಯ ಲೇ ರಾಯ, ರಾಜಕೀಯದ ರಾಜಭಾರ ಹೊತ್ತು ತಿರುಗುತ್ತಿರುವ ಈ ಪ್ರತಾಪ್ ಸಿಂಹನ ಎದುರಾಗಿ ನಾ ಕಟ್ಟಿ ಹಾಕಿದ ರೈತರನ್ನು ಬಿಡಿಸಿಕೊಂಡು ಹೋದೆಯಾ ಬಟ್ಟಿ ಮಗನೇ. ರಾಯ, ಒಡ ಹುಟ್ಟಿದ ಅಣ್ಣ ತಮ್ಮಂದರಿಗೆ ಮೋಸ ಮಾಡಿ ಬದುಕುತ್ತಿರುವ ಈ ಕಲಿಯುಗದಲ್ಲಿ ನಿನಗೆ ಸಂಬಂಧ ಇಲ್ಲದ ರೈತರ ಪರ ಹೋರಾಟ ಮಾಡುತ್ತಾನೆಂದು ತೊಡೆ ತಟ್ಟಿ ಹೇಳಿದೆಯಲ್ಲ, ಆ ನಿನ್ನ ಹೋರಾಟ ನನ್ನ ಮೋಸದ ಸುಳಿಗೆ ಸಿಕ್ಕು ಭಯಂಕರವಾಗಿ ಅಪ್ಪಳಿಸ ಬರುವ ತೆರಿಗೆ ದಡ ಸೇರದಂತೆ ಹಡಗನಂತೆ ದಡ ಸೇರದ ಹಡಗನಂತೆ ನಡು ಮಧ್ಯದಲ್ಲಿ ಮುಳುಗಿಸಲಿಲ್ಲ. ನನ್ನ ಹೆಸರು ಸಿಂಹ, ಪ್ರತಾಪ್ ಸಿಂಹನೇ ಅಲ್ಲ. ಅಲ್ಲೋ ರೇವತಿ,
ಯಾರು?
ನಾನೇ ರೇವತಿ. ಮೂರ್ನಾಲ್ಕು ವರ್ಷಗಳ ಹಿಂದೆ ಒಂದೇ ಕಾಲೇಜಿನಲ್ಲಿ ಓದ್ತಿದ್ದ ನಿನ್ನ ಬೆಸ್ಟ್ ಫ್ರೆಂಡ್ ಪ್ರತಾಪ್ ಸಿಂಹ.
ಓಹೋ, ಪ್ರತಾಪ. ಅದಿರ್ಲಿ, ನನ್ನನ್ನು ತಡೆದು ನಿಲ್ಲಿಸಿದ ಕಾರಣ?
ಕಾರಣ ಏ ರೇವತಿ, ಡಿಗ್ರಿಯನ್ನೇ ಮುಗಿಸಿ ಸರ್ಕಾರಿ ನೌಕರಿ ಮಾಡುವ ಸತ್ತಿ ನಿನ್ನಲ್ಲಿದ್ರು ಕೂಡ ಇಂದು ಬಿಸಿಲಿನಲ್ಲಿ ಬುತ್ತಿಯನ್ನು ಹೊತ್ತುಕೊಂಡು ಹೊರಟಿರುವಲ್ಲ, ಇದು ಏಕೆ ನನಗೆ ಸರಿ ಕಾಣಲಿಲ್ಲ?
ನೋಡು ಪ್ರತಾಪ್, ನನ್ನ ಬದುಕಿನ ಬಗ್ಗೆ ವಿಚಾರ ಮಾಡುವ ಅಧಿಕಾರ ನಿನಗಿಲ್ಲ. ಮೇಲಾಗಿ ನಾನೊಬ್ಬ ರೈತನ ಹೆಂಡತಿ.
ರೈತನ ಹೆಂಡತಿ ರೇವತಿ, ಆ ರೈತನನ್ನು ಮದುವೆ ಮಾಡಿಕೊಂಡು ಏನು ಸುಖ ಅನುಭವಿಸುತ್ತಿರುವೆಯ? ಪಂಜರದ ಗಿಣಿಯಂತೆ ಮುದ್ದಾಗಿ ಕಾಣುತ್ತಿರುವ ನಿನ್ನ ಮುಖ ಲಕ್ಷಣವು ಬಾಡಿ ಹೋದ ಹೂವಂತಾಗಿದೆ. ಅಂದೇ ನಾನು ನಿನಗೆ ಲವ್ ಲೆಟರ್ ಕೊಟ್ಟ ದಿನ ನೀನು ನನ್ನ ಮದುವೆ ಮಾಡಿಕೊಳ್ಳಲು ಒಪ್ಪಿದ್ದರೆ ಈ ಸಿಂಹನ ಅರಮನೆಯಲ್ಲಿ ಮಹಾರಾಣಿಯಾಗಿರ್ತಿದ್ದಲ್ಲವೇ?
ಥೂ ನಾಯಿ, ನಿನ್ನ ಮನದಲ್ಲಿರೋ ಕೆಟ್ಟ ಬುದ್ಧಿಯನ್ನ ಮೊದಲು ತೆಗೆದು ಹಾಕು. ನೀನ್ ನನಗೆ ಲವ್ ಲೆಟರ್ ಕೊಟ್ಟಾಗ ನಾನು ನಿನ್ನ ಕೆನ್ನೆಗೆ ಬಾರಿಸಿದ್ದನ್ನ ಇಷ್ಟು ಬೇಗ ಮರ್ತು ಬಿಟ್ಟೆಯಾ?
ಗೊತ್ತು ರೇವತಿ, ನೀನು ನನ್ನ ಕೆನ್ನಿಗೆ ಬಾರಿಸಿದ್ದು ಗೊತ್ತು, ನೂರಾರು ಹುಡುಗಿಯರ ಎದುರಿಗೆ ನನ್ನ ಅವಮಾನ ಮಾಡಿದ್ದು ಗೊತ್ತು. ಅದರ ಸೇಡನ್ನು ತೀರಿಸಿಕೊಳ್ಳಬೇಕೆಂದು ಎಷ್ಟೋ ದಿನಗಳ ಕಾದೆ, ಆದರೆ ನೀನು ಒಂಟಿಯಾಗಿ ಸಿಗಲಿಲ್ಲ. ಬಟ್ ಈಗ ಸಿಕ್ಕಿದ್ದೀಯ. ನನ್ನೆಲ್ಲ ಸೇಡನ್ನು ತೀರಿಸಿಕೊಂಡ ಮೇಲೆ ಆ ನಿನ್ನ ಕೈ ಬಿಡುವುದು.
ಲೋ ಪ್ರತಾಪ, ನಿನ್ನ ಸೇಡು ತೀರೋದಂತೂ ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಹೆಣ್ಣು ಒಂಟಿಯಾಗಿ ಸಿಕ್ಕಿದ್ದಾಳೆ ಅಂತ ಬಲಾತ್ಕಾರ ಮಾಡೋದಕ್ಕೇನಾದ್ರೂ ನೀನು ಪ್ರಯತ್ನ ಪಟ್ರೆ ನಿನ್ನ ಎದೆಗೆ ಒದ್ದು ಬುದ್ಧಿ ಕಲ್ಸೋದಕ್ಕೆ ನನ್ನ ಮೈದುನ ರಾಯ ಬಂದೇ ಬರುತ್ತಾನೆ.
ರಾಯ ರೇವತಿ, ಆ ನಿನ್ನ ಮೈದುನ ರಾಯನಿಂದ ಈ ಪ್ರತಾಪ್ ಸಿಂಹನನ್ನು ಏನು ಮಾಡೋದಕ್ಕೂ ಸಾಧ್ಯವಿಲ್ಲ. ಒಳ್ಳೆಯ ಮಾತಿನಿಂದ ಒಪ್ಪಿದರೆ ಇದೇ ಬೀದಿಯಲ್ಲಿ ಕರೆದುಕೊಂಡು ಹೋಗಿ ಚುಪ್ಪಾಗಿ ನನ್ನ ಆಸೆಯನ್ನು ಈಡೇರಿಸಿಕೊಂಡು ಕೈ ಬಿಡುತ್ತೇನೆ. ಹಾಗೆ ಹೀಗೆ ಅಂತ ಹರಿ ಆಡಿದರೆ ಇದೇ ಬೀದಿಯಲ್ಲಿ ಬಿಚ್ಚಿ ನಿನ್ನ ಶೀಲವನ್ನು ಹರಣ ಮಾಡಬೇಕಾಗುತ್ತದೆ. ಬಾರಲೇ ಬಾ.
ಏ ಪ್ರತಾಪ್, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ದೂರ ನಿಂತು ಮಾತನಾಡು. ಒಂಟಿ ಹೆಣ್ಣು ಸಿಕ್ಕಿದಾಳೆ, ಅವಳ ಮೇಲೆ ಬಲಾತ್ಕಾರ ಮಾಡ್ಬೇಕು ಅಂತ ಪ್ರಯತ್ನ ಪಡ್ತಾ ಇದೆಯಲ್ಲ, ಇದು ಸರಿಯಲ್ಲ. ನೋಡು, ಈ ಸಮಾಜದಲ್ಲಿ ಎಷ್ಟೋ ಜನ ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಿ ಜೈಲು ಸೇರಿದ್ದಾರೆ. ಅಷ್ಟೇ ಯಾಕೆ, ಕೆಲವೊಂದು ಗಂಡು ಮಕ್ಕಳು ತಮ್ಮ ಪ್ರಾಣನೂ ಕಳೆದುಕೊಂಡಿದ್ದಾರೆ. ನಿನ್ನ ಪ್ರಾಣದ ಮೇಲೆ ನಿನಗೇನಾದ್ರೂ ಭಯ ಇಲ್ಲ ಅಂದ್ರೆ, ನೀನು ಗಂಡಸೇ ಆಗಿದ್ರೆ ಬಂದು ಮುಟ್ಟ ನೋಡ್ತೀನಿ ರೇವತಿಯನ್ನ.
ಗಂಡಸ ರೇವತಿ, ಗಂಡಸ್ತನದ ಗಂಡ ಬೀಜವನ್ನೇ ಬಿತ್ತಿ ನೂರಾರು ಹುಡುಗಿಯರಿಗೆ ಪೆಂಡ ಬೀಳಿಸಿ ಗಂಡದೆಯ ಗಂಡಸಾಗಿ ಮೆರೆಯುತ್ತಿರುವ ಈ ಪ್ರತಾಪ್ ಸಿಂಹನಿಗೆ ಗಂಡಸಾದ್ರೆ ಮುಟ್ಟು ನೋಡಿ ಅಂದೆಲ್ಲ, ಈ ನಿನ್ನ ಹಠಕ್ಕೆ ನನ್ನ ಕೆಟ್ಟ ಚಟವನ್ನೇ ಉಪಯೋಗಿಸಿ ನಿನ್ನ ಶೀಲದ ಗದ್ದಿಗೆಯನ್ನೇ ಗುದ್ದಿ ಸತ್ತಾಗದೆ ನಿನ್ನ ಹೊಟ್ಟೆಯಲ್ಲಿ ನನ್ನ ಗಂಡಸ್ತನ ಸುದ್ದಿ ಬೆಳೆಸಲಿಲ್ಲ. ನನ್ನ ಹೆಸರು ಸಿಂಹ, ಪ್ರತಾಪ್ ಸಿಂಹನೇ ಅಲ್ಲ. ಬಾರಲೇ ಬಾ, ಬಾರಲೇ ಬಾ.
ಕಾಪಾಡಿ ಕಾಪಾಡಿ.
ಕೈ ಬಿಡು ಅವಳನ್ನು, ಇಲ್ಲ ನಿನ್ನ ಪ್ರಾಣ ಪರದೇಶಾಗಿ ಪರಮಾತ್ಮನ ಪಾದಕ್ಕೆ ಸೇರಬೇಕಾಗುತ್ತದೆ.
ಪ್ರಾಣ ಲೇ ರುದ್ರ, ಈ ಪ್ರತಾಪ್ ಸಿಂಹನ ಪ್ರಣಯದ ಆಟದಲ್ಲಿ ಪ್ರಳಯಾಂತಕನಂತ ಬಂದು ನನ್ನ ಕಾರ್ಯವನ್ನು ಅಡ್ಡೋಯಿಸಿದ ಕತ್ತೆ ಯಾರಲೇ ನೀನು?
ಲೇ ಪ್ರತಾಪ, ಗರತಿಯರನ್ನು ಗದರಿಸಿ ಗರ್ವದ ದರ್ಪದ ಮಾತನಾಡಿ ಕಚೇರಿಗೆ ಕೆಲಸ ಮಾಡುತ್ತಿರುವ ನಿಮ್ಮಂತ ಹುಚ್ಚ ಮಕ್ಕ ಹುಚ್ಚನ ಮಕ್ಕಳನ್ನು ಮಚ್ಚ ಅರಿವಿಗೆ ಪಡೆದು ಬುದ್ಧಿ ಕಲಿಸಲು ಬಂದಿರುವನು ರುದ್ರ.
ಏ ರುದ್ರ, ಒಂದು ಸಾರಿ ಹೊಲಿಸಿದ ಬಟ್ಟೆಯನ್ನು ವರ್ಷಾನುಗಟ್ಟಲೆ ಹಾಕಿಕೊಂಡು ತಿರುಗುವ ಬಡವ ನೀನು ಈ ಶ್ರೀಮಂತನ ಎದುರಾಗಿ ಇವಳ ಶೀಲವನ್ನು ಕಾಪಾಡುತ್ತೀಯೋ? ನಿನ್ನನ್ನು ಸುಟ್ಟಾಕಿ ಬಿಡುತ್ತೇನೆ.
ಲೇ ಪ್ರತಾಪ, ನೀಡಿದ ಪಿಸ್ತೂಲಿನಿಂದ ಗುಂಡು ಹಾರಿಸ್ತೇನೆಂದು ಭಯಪಡ ಬೆಪ್ಪನಲ್ಲ ಈ ರುದ್ರ. ತಾಯಿ ನಾಡಿಗಾಗಿ, ಕನ್ನಡ ನಾರಿಯರಿಗಾಗಿ ನನ್ನಿಂದ ಪ್ರಾಣ ಕೊಡೋದಕ್ಕೂ ಸಿದ್ಧ. ತಾಕತ್ತಿದ್ದರೆ ಹಾರಿಸಲೇ ಆ ನಿನ್ನ ಗುಂಡನ್ನು.
ತಾಕತ್ತಿದ್ದ ಲೇ ರುದ್ರ, ಒಂದು ಹೊತ್ತಿಗೂ ಕೂಳಿಗೆ ಗತಿ ಇಲ್ಲದೆ ನಾವು ತಂದು ಬೀಸಾಕಿದ ತಿಂದು ದೊಡ್ಡವನಾದ ಬಡ್ಡಿ ಮಗ ನೀನು ಈ ಪ್ರತಾಪ್ ಸಿಂಹನ ಎದುರಾಗಿ ನನ್ನನ್ನೇ ಚಪ್ಪಲಿ ಹಾರ ಹಾಕಿ ಮೆರವಣಿಗೆ ಮಾಡುತ್ತೇನೆಂದು ಬೊಗಳಿರಿ, ನಿನ್ನನ್ನು ಸೊಟ್ಟ ಹಾಕಿ ಬಿಡುವೆ.
ಲೇ ಪ್ರತಾಪ, ಈ ನಿನ್ನ ಪಿಸ್ತೂಲಿನಿಂದ ಗುಂಡು ಹಾರಿಸ್ತೇನೆಂದು ಭಯಪಡ ಬೆಪ್ಪನಲ್ಲ ಈ ರುದ್ರ. ತಾಯಿ ನಾಡಿಗಾಗಿ, ಕನ್ನಡ ನಾರಿಯರಿಗಾಗಿ ನನ್ನಿಂದ ಒಳ್ಳೆಯದಾಗೋದಾದರೆ ನನ್ನ ಪ್ರಾಣ ಕೊಡೋದಕ್ಕೂ ಸಿದ್ಧ. ಹ್ಞೂ, ತಾಕತ್ತಿದ್ದರೆ ಹಾರಿಸಲೇ ಆ ನಿನ್ನ ಗುಂಡನ್ನು.
ತಾಕತ್ತಿದ್ರೆ ಏ ರುದ್ರ, ಸೌಂದರ್ಯದ ಸುಂದರ ಸಿರಿಯಾಗಿ ನಿಂತ ಈ ದುಂಡ ಮುಖದ ಚಲೆಯ ಒಡನೆ ನನ್ನ ಚೆಲ್ಲಾಟವಾಡಿ ನನ್ನ ಕಾಮದ ಮತ್ತನ್ನು ಇಳಿಸಿಕೊಳ್ಳಬೇಕಂದ್ರೆ ಸಮಯಕ್ಕೆ ಸರಿಯಾಗಿ ಬಂದು ಇವಳ ಮಾನ ರಕ್ಷಣೆ ಮಾಡಿದೆಯಲ್ಲ, ನಿನ್ನ ಸಮಯ ಸಿಕ್ಕಾಗ ಕೊಚ್ಚಿ ಹಾಕಿ ಈ ರೇವತಿ ಶೀಲ ಸುಟ್ಟ ಹಾಕಲಿಲ್ಲ. ನನ್ನ ಹೆಸರು ಪತಿರತಿರ ಪಟ್ಟ ದರಸ ಪ್ರಳಯಾಂತಕ ಪ್ರತಾಪ್ ಸಿಂಹನೇ ಅಲ್ಲ. ಬರುತ್ತೇನೆ, ಗುಡ್ ಬಾಯ್.
ಹೇ, ಹೋಗಲೇ ಹೋಗು. ಈ ವಿಷಯ ರಾಯನ ಗಾನಾದ್ರೆ ಗೊತ್ತಾದರೆ ನಿನ್ನ ಈ ನಿನ್ನ ಅರಮನೆಯಲ್ಲಿ ರಣರಂಗವನ್ನು ಕಟ್ಟಿ ರಕ್ತವನ್ನೇ ಹರಿಸದ ಬಿಡಲಾರ ರಾಯ.
ರುದ್ರ, ಸರಿಯಾದ ಸಮಯಕ್ಕೆ ಬಂದು ನನ್ನ ಶೀಲ ಕಾಪಾಡಿದ್ಯಪ್ಪ. ಈ ನಿನ್ನ ಋಣನ ನಾನು ಯಾವತ್ತೂ ಮರೆಯಲ್ಲ.
ಇದರಲ್ಲಿ ಋಣದ ಮಾತೇನಕ್ಕ? ಅನಾಥನಾದ ನನಗೆ ಸ್ವಂತ ತಮ್ಮನಂತೆ ಅಕ್ಕರೆ ತೋರಿಸಿ ಕೈ ತುತ್ತು ತಿನ್ನಿಸಿದೆಯಾ. ಆ ನಿಮ್ಮ ಕೈ ತುತ್ತಿನ ಋಣ ಎಂದು ನನ್ನನ್ನು ಇಲ್ಲಿಗೆ ಬರಮಾಡಿಕೊಳ್ತು.
ನೋಡಪ್ಪ, ಅಣ್ಣ ತಮ್ಮಂದಿರಿಲ್ಲದೆ ಒಂಟಿಯಾಗಿ ಬೆಳೆದವಳು ನಾನು. ನನಗೆ ನೀನು ತಮ್ಮನಾಗಿ ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯವೋ ಏನೋ. ನೋಡು, ಹೊಲದಲ್ಲಿ ನಿಮ್ಮ ಭಾವ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಬುತ್ತಿ ಕೊಟ್ಟು ಬರೋಣ ಏನೋಪ್ಪ.
ನಡೆಯಕ್ಕ, ಹೋಗೋಣ.
ಓ ಆ ನನ್ನ ಬಂಗಾರ, ನನ್ನ ಬಂಗಾರ, ನನ್ನ ಬಂಗಾರದಂತ ಅಕ್ಕನ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನನಲ್ಲಿ ದಾಡಲಿ, ಬಾಳು ಹಾಯಾಗಲಿ.
ದಂತ.
ದೈವ ತಂದಂತವರ ನೀನು ಈ ಅಣ್ಣಗೆಂದು, ದೈವ ತಂದಂತವರ ಇಂದು ನೀ ಅಣ್ಣಗೆಂದು. ನನ್ನ ಬಂಗಾರ, ನನ್ನ ಬಂಗಾರದಂತ ಅಕ್ಕನ ಬಾಳೆಲ್ಲವೂ ನಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈಯ ಮರವೆ. ಅಕ್ಕ ನಿನ್ನನ್ನು ಶ್ರೀಗಂಧದ ಮಂಚಕ್ಕೆ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದೆ ಕುಳಿತು ಗಾಳಿ ಬೀಸುವೆ. ಅಕ್ಕ ಅಕ್ಕ, ಏಳು ಜನ್ಮದ ಪುಣ್ಯವೋ ಏನೋ ನೀನು ನನಗೆ ಅಕ್ಕನಾಗಿ ಸಿಕ್ಕಿದೆಯ. ಜೋಗುಳ ಹಾಡಿ ಪಕ್ಕದೆ ಕುಳಿತು ಲಾಲಿ ಬ್ಯಾಡುವೆ, ತಂಗಾಳಿ ಬೀಸುವೆ. ನನ್ನ ಬಂಗಾರ, ನನ್ನ ಬಂಗಾರದಂತ ಅಕ್ಕನ ಬಾಳೆಲ್ಲವೂ ನಗೆ ಹಾಡಾಗಲಿ.
ಒಬ್ಬ ಚೆಲುವ ಮಾಲೆ ತರುವ, ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿವ, ನಾದಸ್ವರದ ಜೋಡಿ ಜೊತೆಗೆ ತೌರಿನಿಂದ ನಿನ್ನ ಬೀಳು ಕೊಡುವ. ನೀನು ನಡೆಯುವ ದಾರಿಗೆ ನಾನು ಹೂವನ್ನು ಹಾಸುವೆನು, ಸಾವಿರೋಟಿನಲ್ಲಿ ಮೆರವಣಿಗೆ ಮಾಡಿ ಹರಸುತ್ತ ಹಾಡುವೆನು, ಕಣ್ಣೊರೆಸುತ್ತ ಹಾಡುವೆನು. ನನ್ನ ಬಂಗಾರದಂತ ಅಕ್ಕನ ಬಾಳೆಲ್ಲವೂ.
ಲೇ ಕುಲಕರ್ಣಿ, ಒಳಗಡೆ ಕುಳಿತುಕೊಂಡು ಏನು ಮಾಡ್ತಾ ಇದ್ದೀಯ?
ಯಪ್ಪ ದಣ್ಯರ ಒದ್ರಿದ್ರೇನ್ರಿ?
ಲೇ ಮಗನೇ, ಈ ವೆಂಕಟೇಗೌಡನ ಸರ್ವಾಧಿಕಾರವು ನಿನ್ನ ಕೈಯಲ್ಲಿ ಕೊಟ್ಟರು ಒಳಗಡೆ ಒಂದು ಗುಳ್ಳೆ ನರಿ ಒಕ್ಕರು ಅದನ್ನು ಒಡೆದು ಓಡಿಸುವುದನ್ನು ಬಿಟ್ಟು ಕಣ್ಣು ಮುಚ್ಚಿಕೊಂಡು ನಿದ್ದೆ ಮಾಡ್ತಾ ಇದ್ದೀಯ.
ಏನ್ರಿ ನರಿ ಹೋಯ್ತೇನ್ರಿ? ನನಗೂ ಒಂದ್ ಸ್ವಲ್ಪ ನನ್ನ ಹೆಂಡತಿದ ದ್ಯಾಸ ಆಗಿತ್ರಿ, ಸ್ವಲ್ಪ ಕನಸ್ನ್ಯಾಗ ಬಂದು ಮುತ್ತು ಕೊಟ್ಟಂಗಾಗಿತ್ರಿ. ಆವಾಗ ಹೋಗಿರ್ಬೇಕ್ರಿ ಕಳ್ಳರಿ. ತಡ್ರಿ, ಅವರ ಬಿಸಿ ಬಿಸಿ ಅದ ಅಡಿಗೆ ಮಾಡಿ ಇಟ್ಟಿರ್ಬೇಕ್ರಿ, ಅದನ್ನ ತಿನ್ನಾಕತ್ತಿರ್ಬೇಕ್ರಿ. ನಾನು ಹೋಗಿ ಬಡಗಿ ತಾನು ಓಡಿಸನ್ನ ಬರ್ತೇನ್ರಿ.
ಲೇ ಕುಲಕರ್ಣಿ, ಅನ್ನದ ಹಸಿವಿನಿಂದ ಬಂದ ನರಿಯಲ್ಲ ಅದು, ಈ ವೆಂಕಟೇಗೌಡನ ಮನೆ ಒಳಗೆ ಹೊಕ್ಕು ಈ ಐಸ್ತಿ ಐಶ್ವರ್ಯವನ್ನೇ ಕೊಳ್ಳೆ ಹೊಡೆಯಬೇಕೆಂಬ ಕಳ್ಳತನ ಮಾಡಲು ಹೊಕ್ಕ ನರಿಯದು.
ಏನ್ರಿ ನರಿ? ಏನ್ರಿ ಅಂದ್ರ ನರಿನ ರೊಕ್ಕ ಕಳ್ತನ ಮಾಡ್ತಾವೇನ್ರಿ ದಣ್ಯರ?
ಏ ದೊಡ್ಡ ನನ್ನ ಮಗನೇ, ನರಿ ಎಂದರೆ ಕಾಡಿನಲ್ಲೇ ವಾಸಿಸಿ ಹಸಿವಿನಿಂದ ಅಲೆದಾಡುವ ಕಾಡಿನ ನರಿಯಲ್ಲ ಅದು. ಊರೊಳಗೆ ಇದ್ದುಕೊಂಡು ನಮ್ಮಂತ ದೊಡ್ಡ ದೊಡ್ಡ ಶ್ರೀಮಂತರ ಮನೆಯನ್ನೇ ಕಳ್ಳತನ ಮಾಡಿ ಕರೋಡ್ಪತಿಯಾಗಿ ಮೆರೆಯಬೇಕೆಂಬ ಕಳ್ಳ ನನ್ನ ಮಗ ಹಾಕಿದ್ದಾನೆ ಈ ವೆಂಕಟೇಗೌಡನ ಮನೆ ಒಳಗೆ.
ಏನ ಕಾಳು ಹೋಕನನ್ರಿ ನಿಮ್ಮ ಮನೆಗೆ? ಅಲ್ರಿ, ಊರಿಗೆ ಮಿಕ್ಕಿದ ಕಳ್ರಿ ನೀವು ಇರುವಾಗ ನಿಮ್ಮ ಮನೆಗೆ ಆ ಕಳ್ಳ ಹೋಕನ್ರ ಅವ ಮಿಕ್ಕಿದ ಕಳ್ಳ ಇರ್ಬೇಕು ಬಿಡ್ರಿ.
ಲೇ ಕುಲಕರ್ಣಿ,
ಅಯ್ಯೋ ಯಪ್ಪ ದಣ್ಯರ, ಹೊಡಿಬ್ಯಾಡ್ರಿ. ಯಾರ್ಯೋ ಕಳ್ಳನ್ನ ಹೋಗಿ ಬಾಯ್ ತಪ್ಪು ನಿಮಗನ್ನನ್ರಿ, ನನ್ನ ತಪ್ಪಾಗೆ ಶ್ರಮಿಸಿ ಬಿಡ್ರಿ ಯಪ್ಪ ದಣ್ಯರ.
ಲೇ ವಿವೇಕಿ, ಆ ಕಳ್ಳನಿಗೆ ಬಹುಶಃ ಇದು ವೆಂಕಟೇಗೌಡನ ಮನೆ ಅನ್ನೋದು ಗೊತ್ತಿರ್ಲಿಕ್ಕಿಲ್ಲ. ಹೋಗಿ ಅವನನ್ನು ಹೊರಗಡೆ ಎಳೆದುಕೊಂಡು ಬಾ. ನನ್ನ ಬಂದೂಕಿನಿಂದ ಅವನನ್ನು ಇಲ್ಲೇ ಸುಟ್ಟು ಹಾಕಿ ನನ್ನ ಅರಮನೆಯಲ್ಲೇ ಮುಚ್ಚಿ ಹಾಕಿ ಬಿಡುತ್ತೇನೆ.
ಆಯ್ತ್ರಿ ಯಪ್ಪ, ನಾನೀಗ ಹೋಗಿ ಆ ಕಳ್ಳನ್ನ ಓಡಿಸ್ಕೊಂಬರ್ತೇನ್ರಿ. ನೀವು ನಿಮ್ಮ ಬಂದೂಕನ್ನ ರೆಡಿಯಾಗಿ ಇಟ್ಕೊಳ್ರಿ. ಆ ಕಳ್ಳ ಹೊರಗೆ ಬಂದ ತಕ್ಷಣ ಡಮ್ ಡಮ್ ಅನಿಸ್ಬಿಡ್ರಿ, ಆ ಕಳ್ಳ ದಪ್ಪ ಅಂತ ಬಿದ್ದು ಬಿಡ್ತಾನ್ರಿ ಯಪ್ಪ. ಎಲ್ಲದಿಲ್ಲ ಮಗನ ಕಳ್ಳ, ಬಾರ್ಲಿ
ಲೇ ಕಳ್ಳ, ಇಂದು ನೀನು ಈ ವೆಂಕಟೇಗೌಡನ ಬಂದೂಕಿನೊಳ ಗುಂಡಿಗೆಗೆ ಆಹುತಿ ಆಗೋದು ಗ್ಯಾರಂಟಿ ಮಗನೇ.
ಯಪ್ಪ ದಣ್ಯರ, ಗುಂಡು ಹಾಕ್ಬೇಡ್ರಿ. ನೀವು ಹಾಕೋ ಗುಂಡು ನನಗ್ ಬೀಳ್ತೈತಿ. ಮೊದಲು ಈ ಕಳ್ಳನ ಕೈಯಿಂದ ನನ್ನ ಪಾರ್ ಮಾಡ್ರಿ ಯಪ್ಪ ದಣ್ಯರ.
ಲೇ ಕತ್ತೆ, ಯಾರ್ಲೇ ನೀನು? ಈ ವೆಂಕಟೇಗೌಡನ ಬೋನಿ ಒಳಗೆ ಹೊಕ್ಕು ನನ್ನ ಗುಮಾಸ್ತನನ್ನೇ ಹೊತ್ತುಕೊಂಡು ಬಂದಿದ್ದೀಯಲ್ಲ, ನಿನಗೆ ಎಷ್ಟೊಂದು ಧೈರ್ಯ ಇರಬೇಕು.
ಏ ಗೌಡ, ನಿನ್ನ ಗುಮಾಸ್ತನೇಕೆ? ನಾನು ಹೊಕ್ಕ ಸಮಯದಲ್ಲಿ ನೀನು ಒಳಗಡೆ ಬಂದಿದ್ದರು ನಿನ್ನನ್ನೇ ಹೊತ್ತುಕೊಂಡು ಬಂದು ನೆಲಕ್ಕೆ ಅಪ್ಪಳಿಸಿ ನಿನ್ನ ರಕ್ತ ಕಕ್ಕಿಸಿ ಬಿಡುತ್ತಿದ್ದೆ.
ರಕ್ತ ಕಕ್ಕಿಸಿ ಬಿಡ್ತಿದ್ದೆ. ಏ ಬಿಕಾರಿ, ಅಂತ ನೂರಾರು ಜನರ ರಕ್ತವನ್ನೇ ಕುಡಿದು ಮನಗಂಡಾಗಿ ಕೊಡ್ತೀನಂತ ಈ ವೆಂಕಟೇಗೌಡನ ರಕ್ತವನ್ನು ಕಕ್ಕಿಸುತ್ತೇನೆಂದು ಸೊಕ್ಕಿನಿಂದ ಮಾತನಾಡುತ್ತೀಯ ಅಯೋಗ್ಯ. ಏಯ್, ಯಾರ್ಲೇ ನೀನು?
ಚಕ್ರವರ್ತಿ.
ಚಕ್ರವರ್ತಿ ಅಂದರೆ ಭಾರತದ ಬಾವುಟದ ತ್ರಿವರ್ಣ ಬಣ್ಣಗಳ ಮಧ್ಯೆ ರಾರಾಜಿಸುತ್ತಿರುವ ಅಶೋಕ ಚಕ್ರವರ್ತಿ.
ನೋ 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 ನೋ, ಅವನು ಅರಸನಾಗಿ ಮೆರೆದವನು, ದುಷ್ಟ ರಾಜರಿಗೆ ಮಣ್ಣು ಮುಕ್ಕಿಸಿದವನು. ಬಟ್ ನಾನು ಹಾಗಲ್ಲ. ಬಡವರ ಏಳಿಗೆಗಾಗಿ, ರೈತರ ರಕ್ಷಣೆಗಾಗಿ ದುಷ್ಟ ಕೆಲಸ ಮಾಡುವ ನಿಮ್ಮಂತ ಹಣವಂತ ಧನವಂತರ ವಿರುದ್ಧ ಹೋರಾಟ ಮಾಡುವುದಕ್ಕೆ ಈ ಭೂಮಿಗೆ ಅವತರಿಸಿ ಬಂದ ಕಲಿಯುಗದ ಚಕ್ರವರ್ತಿ.
ಕಲಿಯುಗದ ಚಕ್ರವರ್ತಿ. ಲೇ ಚಕ್ರವರ್ತಿ, ನೀನು ಕಲಿಯುಗದ ಚಕ್ರವರ್ತಿ ಆದರೇನು, ಕಂಪ್ಯೂಟರ್ ಯುಗದ ಚಕ್ರವರ್ತಿ ಆದರೇನು, ಈ ವೆಂಕಟೇಗೌಡನ ಮನೆ ಒಳಗೆ ಏನು ಕಳ್ಳತನ ಮಾಡಲು ಬಂದಿದ್ದೀಯಾ?
ಕಳ್ಳತನ ಕಳ್ಳತನ ಮಾಡಲು ಬಂದಿಲ್ಲ ಗೌಡ. ರೈತ ಸಾಕಿದ ದನಕರುಗಳಿಗೆ ಮೇವು ಇಲ್ಲದೆ ಸಾಯುತ್ತಿರುವಾಗ ಗೋಶಾಲೆಗಾಗಿ ನನ್ನ ಆಸ್ತಿಯನ್ನು ಬಿಟ್ಟು ಕೊಡ್ತೇನೆಂದು ರೈತರಿಂದ ಹತ್ತು ಲಕ್ಷ ಹಣ ಉಳಿದುಕೊಂಡು ಈಗ ಆಸ್ತಿಯನ್ನು ಬಿಟ್ಟು ಕೊಡುದಿಲ್ಲ ಅಂತ ಹೇಳುತ್ತಿದ್ದೀಯಂತಲ್ಲ.
ಹೌದು, ನಾನೇಕೆ ನನ್ನ ಆಸ್ತಿಯನ್ನು ಬಿಟ್ಟು ಕೊಡಬೇಕು?
ನಿನ್ನ ಆಸ್ತಿಯನ್ನು ನೀನು ಬಿಟ್ಟು ಕೊಡದಿದ್ದರೆ ರೈತರಿಂದ ಯಾತಕ್ಕಾಗಿ ಹಣ ವಸೂಲಿ ಮಾಡಬೇಕಾಗಿತ್ತು?
ಲೇ ಚಕ್ರವರ್ತಿ, ಅದು ನನ್ನಿಷ್ಟ, ಅದನ್ನು ಕೇಳಲು ನೀನ್ಯಾರು?
ಲೇ ವೆಂಕಟೇಗೌಡ, ನೀನು ದುಡ್ಡು ಹೊಡೆದಿದ್ದು ಕಂಡ ಹೆಂಡ ಹಾಕಿ ಜನರನ್ನು ಮೋಸಗೊಳಿಸಿ ರಾಜ್ಯವನ್ನು ಕೈಲಿಟ್ಟುಕೊಂಡ ರಾಜಕಾರಣಿ ವ್ಯಕ್ತಿಗಳತ್ತಲ್ಲ. ಕಾನೂನು ಕಾಪಾಡ್ತೀನೆಂದು ಜನರಿಂದ ಹಣ ವಸೂಲಿ ಮಾಡುವ ಕಾಕಿ ತೊಟ್ಟ ಕದಿ ಮರೆತು ಅಲ್ಲ.
ಹಗಲಿರುಳು ಬೆವರು ಸುರಿಸಿ ಮಣ್ಣಲ್ಲೇ ಸಣ್ಣಾಗಿರುವ ರೈತರ ದುಡ್ಡು. ಒಳ್ಳೆಯ ಮಾತಿನಿಂದ ಗೋಶಾಲೆ ಕಟ್ಟಿಸೋದಕ್ಕೆ ಆ ಆಸ್ತಿಯನ್ನು ಬಿಟ್ಟು ಕೊಡು.
ಬಿಟ್ಟು ಕೊಡುವುದಿಲ್ಲ ಅಂದರೆ
ಅದೇ ಊರಿನ ಅದೇ ನಿನ್ನ ಊರಿನ ಮುಂದಿನ ಎರಡು ಎಕರೆ ಆಸ್ತಿಯಲ್ಲಿ ನಾನು ಗೋಶಾಲೆ ಕಟ್ಟಿಸುತ್ತೇನೆ. ನಿನ್ನಲ್ಲಿ ತಾಕತ್ತಿದ್ದರೆ ಬಂದು ತಡಿ ಈ ಚಕ್ರವರ್ತಿಯನ್ನು.
ಏ ಚಕ್ರವರ್ತಿ, ನನ್ನ ಆಸ್ತಿಯಲ್ಲಿ ನೀನು ಗೋಶಾಲೆ ಕಟ್ಟಿಸೋದಕ್ಕೆ ನೀನೇನು ನನ್ನ ತಂದೆಯ ರಕ್ತಕ್ಕೆ ಹುಟ್ಟಿದ್ದೀಯ?
ಏ ಗೌಡ, ಗೋಶಾಲೆ ಗೋಶಾಲೆ ಕಟ್ಟಿಸುತ್ತೇನೆಂದು ರೈತರಿಂದ ಹತ್ತು ಲಕ್ಷ ಹಣ ಹೊಡೆದುಕೊಂಡು ಈಗ ಆಸ್ತಿಯನ್ನು ಬಿಟ್ಟು ಕೊಡುದಿಲ್ಲ ಅಂತ ಹೇಳ್ತಿದ್ಯಲ್ಲ, ನೀನೇನು ರೈತರಿಗೆ ಹುಟ್ಟಿದ್ದೀಯಾ?
ಏ ಚಕ್ರವರ್ತಿ,
ಲೇ ವೆಂಕಟೇಗೌಡ, ದೇಶಕ್ಕಾಗಿ ಹೋರಾಟ ಮಾಡಿದವನು ಮಹಾತ್ಮ ಗಾಂಧಿ. ಕನ್ನಡಿಗರ ಮಾನ ಅಭಿಮಾನಕ್ಕಾಗಿ ಬ್ರಿಟಿಷರಿಗೆ ಚಳ್ಳೆ ಎಣ್ಣೆ ತಿನ್ನಿಸಿ ವೀರಮರಣ ಹೊಂದಿದವನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ರೈತರಿಗಾಗುವ ಅನ್ಯಾಯವನ್ನು ತೊಡೆದು ನಿಮ್ಮಂತ ದುಷ್ಟರ ವಿರುದ್ಧ ತೊಡೆ ತಟ್ಟಿ ನಿಲ್ಲುವನೇ ಈ ಚಕ್ಕಾಮಿಕ್ಕಿ ಚಕ್ರವರ್ತಿ. ಬರುತ್ತೇನೆ, ಎದುರಾಗಿ ಬಂದರೆ ಚಕ್ಕಾಮಿಕ್ಕಿ ಆಗಿ ಹೋಗಿ ಬಿಡ್ತೀಯ. That is Chakravarthy.
Chakravarthy, Chakravarthy, ಲೇ ಚಕ್ರವರ್ತಿ, ಈ ವೆಂಕಟೇಗೌಡನೆಂದರೆ ದಾರಿಯಲ್ಲಿ ಹೊರಟ ಜನ ಮನಪೂರ್ವಕವಾಗಿ ನನ್ನ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡುವಾಗ ನೀನು ನನ್ನ ಮನೆಗೆ ಕಳ್ಳನಂತೆ ಬಂದು ನನ್ನ ಮನಕ್ಕೆ ಸೇಡಿನ ಕೊಳ್ಳೆನಿಟ್ಟು ಹೋದೀಯಾ ಮಳ್ಳ ನನ್ನ ಮಗನೇ. ಇದರ ಪರಿಣಾಮ ಏನಾಗುತ್ತೆ ನೋಡಿಕೊಳ್ಳುವಂತೆ ಚಕ್ರವರ್ತಿ. ಆ ನಿನ್ನ ಹೋರಾಟ ಮುಳ್ಳಿನ ಮಧ್ಯೆ ಸಿಕ್ಕ ಬಟ್ಟೆ ಅಂತೆ ಮಾಡಲಿಲ್ಲ. ನನ್ನ ಹೆಸರು ಶರವೇಗದ ವೀರ ವೇಗದೂತ ಗೌಡ ವೆಂಕಟೇಗೌಡನೇ ಅಲ್ಲ. ಕುಲಕರ್ಣಿ, ಬಾ ಹೋಗೋಣ. ಆ ಚಕ್ರವರ್ತಿ ಜಗನ ಖಾಲಿ ಮಾಡಿಸಿ ಯಮಲೋಕಕ್ಕೆ ಶಿಫ್ಟ್ ಮಾಡಿ ಬಿಡೋಣ.
ನಡ್ರಿ ದಣ್ಯರ, ಮೊದಲ ಆ ಕೆಲಸ ಮಾಡನ್ರಿ. ನನಗೂ ಒಂದ್ ಸ್ವಲ್ಪ ಯಾಕೋ ಜ್ವರ ಬಂದಂಗ ಅಯ್ಯೋ. ನಡ್ರಿ ಮೊದಲು ಹೋಗ ನಡ್ರಿ ಯಪ್ಪ ದಣ್ಯರ.